ಆಶಾದೇವಿ, ಎಲ್ಲಿಗಮ್ಮ ಹೋಗಿದ್ದೆ?
ನೋಡಿ, ಮನೆಯಲ್ಲಿ ಕುಳಿತುಕೊಂಡು ತುಂಬಾ ಬೇಸರವಾಗಿತ್ತು, ಅದಕ್ಕೋಸ್ಕರ ಹೊರಗಡೆ ಸುತ್ತಾಡಿಕೊಂಡು ಬರೋದಕ್ಕೆ ಹೋಗಿದ್ದೆ.
ನೋಡಮ್ಮ, ದನಿಯವರು ಮನೆಯಲ್ಲಿ ಇಲ್ಲದೆ ಇರುವಾಗ ತಾವು ಒಂಟಿಯಾಗಿ ಹೊರಗಡೆ ಸುತ್ತಾಡಿಕೊಂಡು ಬರುವುದು ಅಷ್ಟೊಂದು ಸರಿಯಲ್ಲ. ಕರೆದಿದ್ರೆ ನಾನು ನಿಮ್ಮ ಜೊತೆಗೆ ಬರುತ್ತಿದ್ದೆನಲ್ಲಮ್ಮ.
ಏಯ್, ನಿನ್ನ ಮಾತು ಯಾಕೋ ಅತಿ ಆಗ್ತಾ ಇದೆ. ಆಳು ಆಳಾಗಿ ಬಿದ್ದಿರಬೇಕ ಹೊರತು ಅರಸನಾಗಿ ಮಾತನಾಡಬಾರ್ದು.
ತಪ್ಪು ತಿಳಿಬೇಡಿ ತಾಯಿ, ತಪ್ಪು ತಿಳಿಬೇಡಿ. ಮೊದಲೇ ಕೆಟ್ಟ ಕಾಲ. ಹಣ ಆಭರಣಕ್ಕಾಗಿ ಎಲ್ಲಿ ನೋಡಿದರಲ್ಲೂ ಕೊಲೆ ಸುಲಿಗೆಗಳು ನಡೀತಾನೆ ಇದ್ದಾವೆ. ಕಾರಣ ತಮ್ಮ ರಕ್ಷಣೆಗಾಗಿ ನಿಮ್ಮ ಮನೆಯ ಆಳು ಮಗನಾಗಿ ನಿಮ್ಮ ಜೊತೆಗೆ ಬರುತ್ತೇನೆ ಅಂತ ಹೇಳಿದಿನಮ್ಮ.
ನನ್ನ ರಕ್ಷಣೆ ಮಾಡೋದಕ್ಕೆ ನೀನ್ಯಾರು? ಈ ಮನೆಯಲ್ಲಿ ನಾನು ಹೇಗೆ ಹೇಳ್ತೀನೋ ಹಾಗೆ ಕೇಳಿಕೊಂಡು ಬಿದ್ದಿರಬೇಕು ಅಷ್ಟೇ. ನಿನ್ನ ತತ್ವ ಉಪದೇಶ ನನಗೆ ಬೇಕಾಗಿಲ್ಲ.
ಹಾಗಂದ್ರೆ ಹೇಗಮ್ಮ? ನೀನು ಹೆಣ್ಣು, ಈ ಮನೆ ಹೊಚ್ಚಿನೊಳಗಿದ್ದಷ್ಟು ನಿಮಗೆ ಒಳ್ಳೆಯದಲ್ಲವೇನಮ್ಮ?
ನೋಡು, ನಿನ್ನ ತತ್ವ ಉಪದೇಶ ನನಗೆ ಬೇಕಾಗಿಲ್ಲ. ನನಗೆ ಹೇಗೆ ಇರ್ಬೇಕು ಅಂತ ಅನ್ಸುತ್ತದೆ, ನಾನು ಹಾಗೆ ಇರೋದು.
ನಾನು ನಿಮಗೆ ಅಧಿಕಾರದಿಂದ ಹೇಳ್ತಾ ಇಲ್ಲಮ್ಮ, ಅಧಿಕಾರದಿಂದ ಹೇಳ್ತಾ ಇಲ್ಲ. ನೀನು ನನ್ನ ಮಗಳ ಸಮಾಂತ ನಾನು ನಿನಗೆ ತಿಳಿಸಿ ಹೇಳ್ತಾ ಇದ್ದೇನೆ. ಅದು ಕೂಡ ನಿನ್ನ ದೃಷ್ಟಿಯಲ್ಲಿ ತಪ್ಪು ಅನ್ನೋದಾದ್ರೆ ನಾನೇಕೆ ಹೇಳಲಿ ತಾಯಿ?
ಆ ಮಗಳಂತೆ ಮಗಳು, ತಾಯಿಯಂತೆ ಪ್ರೀತಿ ತೋರೋದಕ್ಕೆ ಬಂದಿದ್ದ ನಾಯಿ ನೀನು. ಏ, ಅವನೊಬ್ಬ ಉಂಡಾಡಿ ತಿರುಗೋದಕ್ಕೆ ರವಿ ಇದ್ದಾನೆ, ನೀನೊಬ್ಬ ಈ ಭೂಮಿಗೆ ಭಾರವಾಗಿ ಇನ್ನು ಈ ಮನೆಯಲ್ಲೇ ತಿನ್ನುತ್ತಾ ಬಿದ್ದಿದ್ದೀಯ. ಅದು ಯಾಕೋಸ್ಕರ ಏನು ಗಳಿಸ್ಬೇಕಂತ ಈ ಭೂಮಿ ಮೇಲೆ ಇನ್ನೂ ಬದುಕಿದ್ದೀಯೋ ನನಗಂತೂ ಒಂದು ತಿಳಿತಾ ಇಲ್ಲ.
ಎಂತ ಮಾತನಾಡ್ತೀಯಮ್ಮ, ಎಂತ ಮಾತನಾಡುತ್ತಿದ್ದೀಯ? ಧರ್ಮ ರತ್ನಾಕರನೆಂದು ಬಿರುದಾಂಕಿತರಾದ ಜಮೀನ್ದಾರರ ಮನೆಯ ಸೊಸೆಯ ಬಾಯಿಂದ ಇಂಥ ಕ್ಷುಲ್ಲಕ ಮಾತುಗಳು ಬರಬಾರದಮ್ಮ, ಬರಬಾರದು.
ಏ, ಏನು ನನಗೆ ಕ್ಷುಲ್ಲಕ ಮಾತಿನವಳು ಅಂತ ಹೇಳ್ತಾ ಇದ್ದೀರಾ? ನಿನ್ ಮಾತು ಯಾಕೋ ಮಿತಿ ಮೀರ್ತಾ ಇದೆ. ನಿನಗೆ ಇಷ್ಟು ದಿನ ಸಲಿಗೆ ಕೊಟ್ಟಿದ್ದೆ ಹೆಚ್ಚಾಯ್ತು ಅಂತ ಕಾಣಿಸುತ್ತದೆ.
ಅತ್ಯಮ್ಮ, ತಂದೆ ಸಮಾನಾದಲ್ಲಿ ಈ ಲಿಂಗಜ್ಜ ಲಿಂಗಜ್ಜನ ಕೆನ್ನೆಗೆ ಹೊಡೆಯುವಷ್ಟು ನೀವೀಗ ಮುಂದುವರೆದು ಬಿಟ್ಟಿದ್ದೀರೇನು?
ಏ, ಅದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರು?
ನಾನು ಯಾರು? ಅತ್ಯಮ್ಮ, ನಾನು ಯಾರೆಂಬುದು ನಿನ್ನ ಜೀವನದ ಹಿಂದಿನ ಪುಟಗಳನ್ನು ಒಂದೊಂದು ತೆಗೆದು ನೋಡು.
ಏ,
ಆಗ ನಾನ್ಯಾರೆನ್ನುವುದು ನಿನಗೆ ಅರ್ಥವಾಗುತ್ತದೆ.
ಆಗುತ್ತದೆ.
ಅದೆಲ್ಲ ಮುಗಿದ ಹೋದ ಕಥೆಯಾಗಿದೆ. ಅದು ಒಂದು ತಿರುಕನ ಕನಸು.
ಹೌದು, ಈಗ ನೀನು ಆ ಕೊ- ಶಿವನ ಕೊರಳಲ್ಲಿದ್ದ ನಾಗರ ಹಾವು.
ಏಯ್ ನೋಡು, ಹೆಚ್ಚಿಗೆ ಮಾತನಾಡಬೇಡ. ಮೊದ್ಲು ಈ ಮನೆಯಿಂದ ನೀವಿಬ್ರು ಹೊರ ಹೋಗ್ಲೇಬೇಕು.
ನೀನು ನೋಡುತ್ತೆ, ಪರಮಾತ್ಮನ ಕೊರಳಲ್ಲಿ ಇರೋ ಶಿ- ಶಿವನಾಗರ ಭೂಮಿ ಮೇಲಿದ್ದ ಗರುಡನಿಗೆ ಕೇಳುತ್ತಿತ್ತಂತೆ, ಗರುಡ ನೀನು ಚೆನ್ನಾಗಿದೀಯ ಅಂತ. ಆಗ ಪ್ರಾಣ ಸಂಕಟದಿಂದ ಆ ಗರುಡ ನಾಗರ ಹಾವಿಗೆ ಹೇಳ್ತಂತೆ, ಆ ಪರಮಾತ್ಮನ ಕೊರಳನ್ನು ಬಿಟ್ಟು ಒಂದು ಸಲ ಈ ಭೂಮಿಗೆ ಬಾ, ಆಗ ನಿನಗೆ ಅರ್ಥವಾಗುತ್ತದೆ ಎಂದು ಆ ಗರುಡ ನಾಗರ ಹಾವಿಗೆ ಹೇಳ್ತಂತೆ. ಅದರಂತೆ ನೀನೀಗ ನಮ್ಮೆಲ್ಲರಿಗೂ ಅನ್ನ ಹಾಕುವ ಅನ್ನದಾತನ ಹೆಂಡತಿಯಾಗಿರುವಿ ಅಂದ ಮೇಲೆ ನೀನೇನೇ ಎಂದರೂ ನಾವೀಗ ಅದನ್ನು ಸಹಿಸಿಕೊಳ್ಳಲೇಬೇಕಾಗಿದೆ.
ನಿಮ್ಮ ಅನ್ನ ಬರುವವರೆಗೆ ಅಂದ್ರೆ ಈ ಮನೆಯಲ್ಲಿ ಮಾತ್ರ ನಿಮಗಿಬ್ಬರಿಗೂ ಜಾಗವಿಲ್ಲ. ಏ, ನಿಮ್ಮ ಅನ್ನ ಬರುವುದ್ರೊಳಗಾಗಿ ನೀವಿಬ್ರು ಈ ಮನೆಯಿಂದ ಆಚೆ ಹೋಗ್ಲೇಬೇಕು.
ಹೌದು ಹೌದು, ನಮ್ಮನ್ನ ಬರುವವರಿಗೂ ಈ ಮನೆ ಅಂಗಳದಲ್ಲಿಯೂ ಸಹ ನಿಲ್ಲೋದಿಲ್ಲ.
ನಡೆಯರ ಈ ಮನೆಯಿಂದ.
ಲಿಂಗಜ, ನಮ್ಮನ್ನ ಬರುವವರಿಗೂ ನಾವು ಫ್ಯಾಕ್ಟರಿಯಲ್ಲೇ ಇರೋಣ ನಡಿ. ಅತ್ತಿಯಮ್ಮ ನೋಡು, ಈ ಐಶ್ವರ್ಯ, ಈ ಅಂತಸ್ತು ಇದು ನಿನಗೆ ಶಾಶ್ವತವಲ್ಲವೆಂದು ನಿನ್ನ ಹಣೆಯ ಬರದಲ್ಲಿ ಬರೆದುಕೋ. ನಾನಿನ್ನು ಬರುತ್ತೇನೆ.
ಏ, ಹೋಗೋ.
ಬೆಟ್ಟದ ಮನಸ್ಸು ಕರಗಿತೋ, ಬೆಂಕಿಯಿಂದ ನೆನೆಯಿತೋ.